ಪ್ರಕಾರ ಈಗ ನನ್ನ ಪ್ರಕಾರ ಇದು ಗ್ಲಾಸ್ ಖಾಲಿ ಅದ, ನಿಮ್ಮ ಪ್ರಕಾರ ಖಾಲಿ ಇಲ್ಲ, ತುಂಬಿದದ? ತುಂಬಿದದ. ಏನೋ ಒಂದು ತುಂಬಿದದ, ಅದು ನಿಮಗೆ ಕೊಂಡ ನನಗೆ ಕೊಂಡ. ಸೊ ಈಗ ಹೊರಗೆ ತೆಗೆದಾಗ ಇದು ಕ್ಲೋಸ್ ಆಯ್ತು. ಈಗ ಹೇಳ್ರಿ, ಗ್ಲಾಸ್ ಖಾಲಿ ಅದ, ತುಂಬಿದದ? ಸೊ ಸ್ವಲ್ಪ ಹೊತ್ತು ನಾವು ಇದನ್ನ ಹಾಕಿದ್ವಿ. ಈ ಥರ ಹಾಕಿದಾಗ ಒಂದಿಕ ನೋಡಿ, 1, 2 ಬಿಡು, 3, 4, 5, 6, 7, 8 ಸೆಕೆಂಡ್ ಉರಿ. ಸಡನ್ ಆಗಿ ಆಡ್ಬೋದಿತ್ತು, ಯಾಕೆ ಆಗಿಲ್ಲ ಅಂತಂದ್ರೆ ಆ already glass contains some oxygen. ಅದಕ್ಕೋಸ್ಕರ ಅದು ಆಕ್ಸಿಜನ್ ಇರೋ ತನ ಏನು ಮಾಡ್ತು, ತಗೊಂತದು, ತಗೊಂಡು ಉರಿತು. ಹೆಂಗೆ ಹೆಂಗೆ ಆಕ್ಸಿಜನ್ ಕಡಿಮೆ ಆಕೋತ ಬಂತು ಅದು ನೋಡಿ, ದೀಪ ಒಂದೇ ಸಲ ಶಾಂತ ಆಗಿಲ್ಲ, ಆರೋಗಿಲ್ಲ ಒಂದೇ ಸಲ. ಅದು ಸ್ಲೋ ನಿಧಾನಕ್ಕಂದ್ರೆ ಆಕ್ಸಿಜನ್ ಪೂರೈಕೆ ಇಟು ಇಟು ಡಿಕ್ರೀಸ್ ಆಕೋತ ಕಡಿಮೆ ಆಕೋತ ಬಂತು. ಈ ಕಡೆ ನೋಡಿ, ಕಡಿಮೆ ಆಕೋತ ಬಂತು, ಕಡಿಮೆ ಆಕೋತ ಬಂದು ಮೇಣದ ಬತ್ತಿ ಏನಿತ್ತು ಆರೋಯ್ತು. ಇದು ಒಂದು. ಈಗ ಸರ್ ನಾನು ನಂಬಲ್ರಿ, ನೀವು ಸುಳ್ಳು ಹೇಳ್ತೀರಿ. ಇದಕ್ಕೆ ಇನ್ನೂ ಒಂದು ಪ್ರಯೋಗ, ಅದು ನೀರ್ತಾರೆ. ಇದು ಆಕ್ಸಿಜನ್ನೇ ಅಥವಾ ಗಾಳಿ ತಗೋತದ ಅಂತ ಹೇಳಿ ಯಾವ ರೀತಿ ತೋರಿಸ್ಬೋದು ಅಂತಂದ್ರ, ಸೊ ಇದು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಆಕ್ಸಿಜನ್ ಬೇಕು ಒಂದು ಸ್ವಲ್ಪ. ಈಗ ನಾವು ಹೆಂಗೆ ನಿರಂತರವಾಗಿ ಭಾಳ ಅಂದ್ರೆ ನಾವು ಒಂದು ನಿಮಿಷ ಇರ್ಬೋದು ಉಸಿರಾಡದೇನೆ. ಇದನ್ನು ಕೂಡ ಹಾಗೆ. ಈಗ ಇದ್ರಾಗ ನಾ ಏನು ಮಾಡೀನಿ, ನೀರು ಹಾಕಿನಿ ಸ್ವಲ್ಪ. ಈಗ ನೀರು ಹಾಕಿದಾಗ ಇದು ಆ್ಯಕ್ಚುಲಿ ಉರಿಬೇಕಾದ್ರೆ ಗಾಳಿ ಎಳ್ಕೊತದೆ. ಈಗ ನಾನು ಮುಸ್ತ ನೋಡ್ರಿ ಇದ್ರ ಮೇಲೆ. ಸೊ ಈಗ ಅದು ಆರ್ ತಕ್ಷಣ ಗ್ಲಾಸ್ ಒಳಗಡೆ ನೀರು ಹೋದು. ಆ್ಯಕ್ಚುಲಿ ಮ್ಯಾಲ್ ನೀರು ಮ್ಯಾಲ್ ಬರಲ್ಲ, ಆದ್ರೂ ಕೂಡ ಪ್ರೆಷರ್ದಿಂದ ಶಕ್ತಿದಿಂದ ಏನಾಗ್ತದೋ ನೀರು ಮ್ಯಾಲ್ ಹೋದು. ಮ್ಯಾಲ್ ಯಾಕೆ ಹೋದು ನೀರು? ಯಾರೇ ಹೇಳ್ತೀರಾ? ಗ್ಲಾಸಿನ ಒಳಗೆ ಉಲ್ಟಾ ನೀರು ಹೆಂಗೆ ಹೋದು? ಅದ್ರ ಜಾಗ ಇಲ್ಲ.
ಅಲ್ಲಿ ಆಕ್ಸಿಜನ್ ಇದ್ರಿ, ಅಲ್ಲಿ ಆಕ್ಸಿಜನ್ ಆಗೋಗ್ಯದ.
ಈಗ ಅದಕ್ಕೆ ಬೇಕಾಗಿದ್ದ ಆಕ್ಸಿಜನ್ ತಗೊಂಡು ಹೋಯಿತು, ಬಟ್ ನೀರ್ ಯಾಕೆ ಎಳ್ಕೊಂತದು?
ಅಲ್ಲಿ ಆಕ್ಸಿಜನ್ ಆಗೋಗ್ಯದ್ರಿ.
ಯಾರೋ ಒಬ್ಬರು ಹೇಳಿ.
ಸರ್.
ಹಾ, ಹೇಳಿ.
ಆಕ್ಸಿಜನ್ ಅದು
ಎಲ್ಲದ ಆಕ್ಸಿಜನ್ ಸುತ್ತರ ನೀರ್ ನೋಡಿ, ನೀರಿನ ಒಳಗಿಂದ ಆಕ್ಸಿಜನ್ ತಗೊಂಬಲ್ಲ. ನೀರಿನಲ್ಲಿ ಆಕ್ಸಿಜನ್ ಮುಕ್ತ ರೂಪದಲ್ಲಿ ಇರಲ್ಲ, ಅದು ಹೈಡ್ರೋಜನ್ ಜೊತೆ ಸಂಯೋಗ ಆಗಿಂದ ಇರ್ತದೆ. ಅದು ಒಂದು ಹಾಗಾದ್ರೂ ನಾವು ಬಿ ನೀರಾಗ ಉಸಿರಾಡ್ಬೋದಾ? ಹಂಗದು. ಸೊ ಇಲ್ಲಿ ಏನಾಗ್ತದೆ ಹೇಳ್ತಾ ಕೇಳ್ರಿ. ಈಗ ಗಾಳಿ ಎಲ್ಲಾ ಕಡೆ ಆವರಿಸಿದದ ನಿಮ್ಗ. ಇಲ್ಲಿ ಇದ್ರೊಳಗಿರುವಂತಹ ಆಕ್ಸಿಜನ್ ತಗೊಂಡು ಇದು ಉರ್ದೈತೆ. ಆಮೇಲೆ ನೆಕ್ಸ್ಟ್ ಇನ್ನೂ ಆಕ್ಸಿಜನ್ ಬೇಕಾಗ್ಯದ, ಅದಕ್ಕೆ ಪುನಃ ಎಲ್ಲಾಕಿ ಇದು ನಂಗೆ ಕವರ್ ಅದ, ಇನ್ನು ಮುಂದೆ ನನಗೆ ಆಕ್ಸಿಜನ್ ಸಿಗಲ್ಲ ಅಂತೇಳಿ. ಸೊ ಅದೇನು ಮಾಡ್ತದೋ, ಇದ್ರ ಸುತ್ತ ಏನು ಈ ಏಟ್ ಮುಂದೆ ಬಿ ಥೋಡೆರ ಸಂಧಿ ಇರ್ತದ, ಆ ಸಂಧಿ ಮುಖಾಂತರ ಸ್ವಲ್ಪ ಗಾಳಿ ಹೋಯ್ತದೆ. ಸೊ ಅದು ಏನು ಮಾಡ್ತದೋ, ಅದು ಗಾಳಿ ಎಳ್ಕೊಂಬರತ್ತದ. ಗೊತ್ತಾಯ್ತಾ? ಇದು ಏನು, ಈಗ ನನಗೆ ಆಕ್ಸಿಜನ್ ಕಮ್ಮಿ ಬೀಳತ್ತದ, ನಂಗೆ ಎಲ್ಲಿ ಜಾಗದ ಅಲ್ಲಿಂದ ಆಕ್ಸಿಜನ್ ಎಳ್ಕೊಂಬರಿ ಅಂತ ಹೇಳಿ ಟ್ರೈ ಮಾಡಕ್ ಹೋಯ್ತದು. ಬಟ್ ನಾವು ಅಲ್ಲಿ ಆಕ್ಸಿಜನ್ ರಿಪ್ಲೇಸ್ ಮಾಡೋ ಆ ಜಾಗದಾಗ ಏನು ಹಾಕಿದೆವು?
ಹಾಗಾದ್ರೆ ಅದು ಆಕ್ಸಿಜನ್ ಎಳ್ಕೋಬೇಕಾ, ನೀರು ಎಳ್ಕೋಬೇಕಾ? ಅಂದ್ರೆ ಆಕ್ಸಿಜನ್ ಇಲ್ಲ, ಆಕ್ಸಿಜನ್ ಇಲ್ಲೇ ಇಲ್ಲ, ನೀರವ. ಅದಕ್ಕೆ ಮಿಸ್ಟೇಕ್ ಆಗಿ ಇದೇ ಆಕ್ಸಿಜನ್ ಅಂತ ಹೇಳಿ ಒಂದು ಸ್ವಲ್ಪ ಎಳ್ಕೊತದ. ಒಂದು ಸ್ವಲ್ಪ ಎಳ್ಕೊಂಡ್ಮೇಲೆ ಆಮೇಲೆ ರಿಯಲ್ ಅದು ಗೊತ್ತಾಗ್ತದೆ ಕಿ ಅರೆ, ಇದು ನನಗೆ ಬೇಕಾಗಿದ್ದಲ್ಲ. ಸೊ ಹಾಗಾಗಿ ಅದು ಅಲ್ಲಿಗೆ ಆರ ಹೋಗ್ತದೆ. ಸ್ಟಾಪ್ ಅಂದ್ರೆ ಆರ ಹೋಗ್ತದೆ ಅದು. ಸೊ ಅಷ್ಟು ಇದು ಆ್ಯಕ್ಚುಲಿ ಇದು ಆಕ್ಸಿಜನ್, ಇದು ಖುಲ್ಲ ಪ್ಲೇಟ್ ಇತ್ತಲ್ಲ, ಇಷ್ಟು ಗಾಳಿ ಎಳ್ಕೊತಿತ್ತು ಇದು. ಆ ಸಂದಿಗೆ ಗಾಳಿ ಬರ್ತಿತ್ತದು. ಆ ಗಾಳಿ ಹೋಗ್ಲಕ್ ನಾವು ಜಾಗನೇ ಇಟ್ಟಿಲ್ಲ. ಆ ಗಾಳಿ ಬದಲಿಗೆ ಏನ್ ಇಟ್ಟಿದ್ದೆವು? ನೀರು ಇಟ್ಟಿದ್ದೆವು. ಸೊ ಅದು ಹಿಂಗೆ ನೀರು ಒಳಗೆ ಎಳ್ಕೊಂಡಾಗ ಇತ್ಲಿ ಇದು ವಾತಾವರಣದಲ್ಲಿ ಗಾಳಿ ನೀರಿಗೆ ಏನ್ ಮಾಡ್ತದೋ? ಒತ್ತಡ ಹಾಕ್ತದೆ. ಏ ನಡಿ, ಒಳಗೆ ನಡಿ. ಯಾಕಂದ್ರೆ ಇದು ಇಲ್ಲಿ ನೀರು ಇಲ್ಲಿ ಹೋಯ್ತಂದ್ರೆ ಇಲ್ಲಿ ನೀರು ಇಲ್ಲಿ ಬರ್ಬೇಕು, ಇಲ್ಲಿ ನೀರು ಇಲ್ಲಿ ಬಂತಂದ್ರೆ ಗಾಳಿ ಏನ್ ಮಾಡ್ತದೆ? ಅದು ಪ್ರೆಷರ್ ಹಾಕ್ತದೆ, ಒತ್ತಡ ಹಾಕ್ತದೆ. ಆ ಒತ್ತಡದಿಂದ ಸ್ವಲ್ಪ ನೀರು ಗ್ಲಾಸಿನ ಒಳಗೆ ಹೋಗ್ತಾವ. ಇದು ವಸ್ತುಗಳು ಉರಿಯಲು ಆಮ್ಲಜನಕದ ಅವಶ್ಯಕತೆ ಎಂದು ತೋರಿಸುವ ಪ್ರಯೋಗ. ನೋಡಿ, ಆಮ್ಲಜನಕ ಅಷ್ಟೇ. ಈ ಸರಿ. ಕ್ಲಾಪ್ಸ್ ಹಾಕ್ರಿ.